ಕುಮಾರಸ್ವಾಮಿಗೆ, HD ಕುಮಾರಸ್ವಾಮಿಗೆ.
16/12/2024ರಂದು ಇವತ್ತು ಬೆಳಗ್ಗೆ HD Kumaraswamy ಅವರಿಗೆ ನಮ್ಮ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡುವ ಮುಖಾಂತರ ಪಾರ್ಟಿ ಆಫೀಸಲ್ಲಿ ಜಿಲ್ಲಾ JDS ಜನತಾದಳದ ಕಚೇರಿಯಲ್ಲಿ ಎಲ್ಲ JDS ಮುಖಂಡರು ಕಾರ್ಯಕರ್ತರು ಸೇರಿ ಇವತ್ತು 65ನೇ ವರ್ಷದ ಹುಟ್ಟುಹಬ್ಬ ಶುಭಾಶಯಗಳನ್ನು ಮಾಡಬೇಕು ಅಂತೇಳಿ ಕೇಕ್ ಕಟ್ಟು ಮಾಡುವ ಮುಖಾಂತರ ಅವರಿಗೆ ಶುಭವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಅವರಿಗೆ ಆಯಸ್ಸು ಐಶ್ವರ್ಯ ಹೆಚ್ಚಾಗಿ ಕೊಡಲಿ. ರಾಜಕೀಯದಲ್ಲಿ ಅವರು ಇವತ್ತು ಏನು ಉನ್ನತ ಸ್ಥಾನದಲ್ಲಿದ್ದಾರೆ, ಇಡೀ ದೇಶದಲ್ಲಿ ಒಳ್ಳೆಯ ಹೆಸರು ತೆಗೆದುಕೊಳ್ಳಿ, ಅದೇ ರೀತಿ ಕರ್ನಾಟಕ ರಾಜ್ಯಕ್ಕೂ ಹೆಚ್ಚಿನ ಸಹಾಯ ಮಾಡಲಿ ಅಂತ ಇವತ್ತು ಅವರಿಗೆ ಶುಭಾಶಯ ಕೋರುತ್ತಾ ನಮ್ಮ ಮನವಿಯನ್ನು ಅವರಿಗೆ ತಿಳಿಸ್ತಾ ಇದ್ದೀವಿ. ಹೆಚ್ಚಿನ ಇದರಲ್ಲಿ ನಮ್ಮ ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯಕ್ಕೆ ಹೆಚ್ಚಿನ ಸೌಕರ್ಯಗಳನ್ನ ಕೇಂದ್ರ ಸರ್ಕಾರ ತರಬೇಕು ಅಂತೇಳಿ ಅವರ ಹುಟ್ಟುಹಬ್ಬ ಶುಭಾಶಯ ಮುಖಾಂತರ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ವೃದ್ಧಾಶ್ರಮದಲ್ಲಿ ಊಟದ ವ್ಯವಸ್ಥೆ ಇದೆ. ಅದೇ ರೀತಿ ನಮ್ಮ ನರಸಿಂಹಮೂರ್ತಿಯವರು ಅವರೂ ಅಲ್ಲಿಯೂ ಅನಾಥಾಶ್ರಮದಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದೀನಿ, ಬರಬೇಕು ಅಂತ ತಿಳಿಸಿದ್ದಾರೆ. ಚಿಂತಾಮಣಿಯಲ್ಲೂ ಅಧ್ಯಕ್ಷರು ಹೇಳಿದ್ರು, ನಾವು ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ಎಲ್ಲ ಕಡೆ ತಾಲೂಕುಗಳಲ್ಲಿ ವಿಶೇಷವಾಗಿ ಶಿಡ್ಲಘಟ್ಟ ತಾಲೂಕಲ್ಲಿ ವಿಶೇಷವಾಗಿ MLA Ravi ನೇತೃತ್ವದಲ್ಲಿ ಜೋರಾಗಿ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ದು ಏನು 5 ತಾಲೂಕುಗಳಿದೆ, 5 ತಾಲೂಕುಗಳನ್ನು ಇವತ್ತು HD Kumaraswamy ಅವರ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಆದರೂ ಕುಮಾರಸ್ವಾಮಿ ಅವರು ಒಂದು ಆದೇಶ ಮಾಡಿದ್ರು, ನಿನ್ನೆ ಮನವಿ ಮಾಡ್ಕೊಂಡಿದ್ರು, ನೀವು ಸರಳವಾಗಿ ಮಾಡಬೇಕಾಗ್ತದೆ, ಹೆಚ್ಚಿನ ಇದರಲ್ಲಿ ಖರ್ಚು ಮಾಡಬಾರ್ದು ಅಂತ ಹೇಳಿದ್ದಾರೆ. ಅದೇ ರೀತಿ ಸರಳವಾಗಿ ಯಾವ ರೀತಿ ಬೇಕು ಅದನ್ನು ನಾವು ಇವತ್ತು ಮಾಡಿ ನಮ್ಮ ತಾಲೂಕು ಅಧ್ಯಕ್ಷರಾದಂಥ KB Muniraju, ನಮ್ಮ KR ರೆಡ್ಡಿಯವರು, ಮತ್ತು ಶಾಂತಮೂರ್ತಿಯವರು, ವೆಂಕಟೇಶ್ ಅವರು, ಅಮರ್ ಅವರು, ಸೊನ್ನೇಗೌಡರು, ಪ್ರಭಾ ನಾರಾಯಣಗೌಡರು, ನಮ್ಮ H ನಾರಾಯಣಗೌಡರು ಎಲ್ಲರೂ ಇವತ್ತು ಎಲ್ಲ ನಮ್ಮ ಬಂಡ್ಲು ಶ್ರೀನಿವಾಸ್ ಅವರು ಎಲ್ಲರೂ ಮುಖಂಡರುಗಳೇನು ಇವತ್ತು ಸೇರಿಕೊಂಡು ನಿನ್ನೆ ಡಿಸೈಡ್ ಮಾಡಿದ್ವಿ, ಸಿಂಪಲ್ ಆಗಿ ಮಾಡಬೇಕಾಗ್ತದೆ ಅಂತ ಹೇಳಿದ್ವಿ. ಎಲ್ಲ ಸಹಕಾರ ಕೊಟ್ಟು ಎಲ್ಲರೂ ಅಯ್ಯೋ ರಾತ್ರಿ ಏನು ಎಲ್ಲರೂ ಮಾತಾಡ್ಕೊಂಡು ಎಲ್ಲ ಫೋನ್ ಮುಖಾಂತರ ತಿಳಿಸಿ ಇವತ್ತು 100-150 ಜನ ಇವತ್ತು ಬಂದು ಇವತ್ತೇನು ಕುಮಾರಸ್ವಾಮಿ ಅವರಿಗೆ ಹುಟ್ಟು ಶುಭಾಶಯಗಳನ್ನು ಕೋರಿದ್ದೀವಿ. ನಿಜವಾಗ್ಲೂ ತುಂಬ ಸಂತೋಷ ಆಗ್ತಾ ಇದೆ. ಆಂಜನೇಯ ದೇವಸ್ಥಾನದ ಒಳ್ಳೆಯ ಪೂಜೆ ಆಗಿದೆ. ಅದೇ ರೀತಿ ಕುಮಾರಸ್ವಾಮಿ ಅವರು ನಾನು ಮತ್ತೊಮ್ಮೆ ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಅವರು ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಆಗಿರೋದ್ರಿಂದ ನಮ್ಮ ರಾಜ್ಯಕ್ಕೆ ಹೆಚ್ಚಿನ ಅನುಕೂಲ ಮಾಡಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ಕೊತಾ ಇದ್ದೀನಿ.
ಸಚಿವರಾದಂಥ ಕುಮಾರಣ್ಣನಿಗೆ ಈ ದಿನ 65ನೇ ವರ್ಷದ ಹುಟ್ಟುಹಬ್ಬ. ಈ ದಿನ ನಮ್ಮ ಕೇಂದ್ರ ಕಚೇರಿಯಲ್ಲಿ, ಜಿಲ್ಲಾ ಕಚೇರಿಯಲ್ಲಿ ಸರಳವಾಗಿ ಆಚರಣೆ ಮಾಡಬೇಕು ಅಂತ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಮುನ್ರಾಜಣ್ಣವರು ಹೇಳಿದ್ರು. ಅದೇ ರೀತಿ ಇಲ್ಲಿ ಆಚರಣೆ ಮಾಡಿ ಈಗ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಈಗಾಗಲೇ ಕುಮಾರಣ್ಣನಿಗೆ ಆರೋಗ್ಯ ಮತ್ತು ಅಧಿಕಾರ ಮತ್ತು ಆಯುಷ್ ಕೊಳ್ಳಿ ಅಂತ ಏನಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದು ಇಲ್ಲಿ ಒಂದು ಕೇಕ್ ಕತ್ತರಿಸಿ ಇಲ್ಲಿ ಒಂದು ವಿಜಯೋತ್ಸವ ಆಚರಣೆ ಮಾಡಿದ್ದೇವೆ. ಮತ್ತು ಈಗ ಮಾನಸ ವೃದ್ಧಾಶ್ರಮದಲ್ಲಿ ಈಗ ಮಧ್ಯಾಹ್ನ ಅವರಿಗೆಲ್ಲ ಒಂದು ಕುಮಾರಣ್ಣನ ಹೆಸರಲ್ಲಿ ಒಂದು ಊಟದ ವ್ಯವಸ್ಥೆ ಮಾಡಿದ್ದೇವೆ.
ಆದ್ದರಿಂದ ಈಗ ಕುಮಾರಣ್ಣವರು ಕೇಂದ್ರ ಸಚಿವರಾಗಿದ್ದಾರೆ. ನಮ್ಮ ಮೋದಿಯವರ ಒಂದು ಸಹಕಾರದಿಂದ ಒಳ್ಳೆ ಖಾತೆ ಕೊಟ್ಟಿದ್ದಾರೆ. ಅವರು ಒಂದು ಇದು ನೆರವೇರಿಸಬೇಕು ಅಂತ ಕುಮಾರಣ್ಣನಿಂದ ಭಗವಂತ ಆಯುರ್ವೇದಿಗೆ ಕೊಟ್ಟು ನಮ್ಮ ಕರ್ನಾಟಕದಲ್ಲಿ ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂತ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡಿದ್ದೇವೆ. ಮುಂದೆ ಕುಮಾರಣ್ಣಗೆ ಒಳ್ಳೇದಾಗಲಿ ಅಂತ ನಾವೆಲ್ಲರೂ ಕೋರಿದ್ದೇವೆ. ಜೈ JDS.